ಅದಕ್ಕೆ ಬೆಳಗ್ಗೆ ಬಂದಿದ್ರೆ.
ಫೈನಲಿ ಮನೆಗೆ ಬಂದ್ವಿ. Everyone, welcome back to Vinithavijaykumar_minivlog. ಇವತ್ತು ಮಂಗಳವಾರ ಸಂಜೆ ಸುಮಾರು ಒಂದು 5:30ರಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಪೂಜೆ ಮಾಡ್ಕೊಳ್ಳೋಣ ಮಂಗಳವಾರ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೆ. ಜಸ್ಟ್ ನಾನು ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. ಪಾಪ ಕೂಡ ಮಲಗಿದ್ದಾನೆ. ಅವನು ಎದ್ದೇಳಷ್ಟರಲ್ಲಿ ದೀಪ ಹಚ್ಕೊಬಿಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು 6:30 ಹಂಗೆ ವಿಜಿ ಹೇಳಿದ್ರು ಕಡಲೆ ಪರಿಷೆಗೆ ಹೋಗೋಣ ಅಂತ ಹೇಳಿದ್ದಾರೆ. ನೋಡೋಣ, ಅವ್ರು ಬರೋಷ್ಟರಲ್ಲಿ ನಾನು ದೀಪ ಹಚ್ಚಿ ರೆಡಿ ಆಗಬೇಕು. ಸೊ ಫಸ್ಟು ದೀಪ ಹಚ್ಕೊಂಡ್ಬಿಡ್ತೀನಿ. ದೀಪನೂ ಹಚ್ಕೊಂಡು ಪೂಜೆನೂ ಮುಗಿಸ್ಕೊಂಡೆ.
ಹೊರಗಡೆ ನೋಡಿದ್ರೆ ಮೋಡ ತುಂಬ ಇತ್ತು, ಸಣ್ಣದಾಗಿ ಹನಿ ಬೇರೆ ಬರ್ತಾಯಿತ್ತು. ಮಳೆ ಬಂದ್ಬಿಡುತ್ತೆ ಅಂದ್ಕೊಬಿಟ್ಟಿದ್ದೆ. ಸದ್ಯ ಮಳೆ ಅಂತೂ ಬರಲಿಲ್ಲ. ಮಳೆ ಏನಾದರೂ ಬಂದಿದ್ದರೆ ನಾವು ಕಡಲೆಕಾಯಿ ಪರಿಷೆಗೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ.
ಇನ್ನು ನನ್ನ ಮಗ ಕೂಡ ಮಲಗೇ ಇದ್ದಾನೆ, ಇನ್ನೂ ಎದ್ದಿಲ್ಲ. ಪೂಜೆ ಎಲ್ಲನೂ ಮುಗೀತು. ನೋಡೋಣ, ವಿಜಿಗೆ ಕಾಲ್ ಮಾಡಿ ಕೇಳಿಬಿಟ್ಟು ಆಮೇಲೆ ರೆಡಿ ಆಗೋಣ ಅಂತ ಅನ್ಕೋತಾ ಇದ್ದೀನಿ. ಏನು ಕೂಡ ಮಾಡಿಟ್ಬಿಟ್ಟಿದ್ದೀನಿ. ಬೆಂಡೆಕಾಯಿ ಗೊಜ್ಜು ಮಾಡ್ಕೊಂಡಿದ್ದೆ, ಜೊತೆಗೆ ರೈಸ್ಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ರೈಸ್ ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊ ಅಡುಗೆ ಮಾಡ್ಕೊಳ್ಳೋದು ಏನಿಲ್ಲ, ಎಲ್ಲ ರೆಡಿ ಆಗಿಬಿಟ್ಟಿದೆ. ಜಸ್ಟ್ ರೆಡಿಯಾಗಿ ಕಡಲೆಕಾಯಿ ಪರಿಷೆಗೆ ಹೋಗಿ ಬಂದಮೇಲೆ ಇಲ್ಲೇ ಊಟ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಅಡುಗೆನೂ ಮಾಡಿಟ್ಬಿಟ್ಟಿದ್ದೀನಿ. ನಾನು ನನ್ನ ಮಗು ಫೈನಲಿ ರೆಡಿ ಆದ್ವಿ. ಇನ್ನೇನು ಓಡ್ತಾ ಇದ್ದೀವಿ. ಬಾಯ್ ಬಾಯ್. ಓ ಜೋಶಲ್ಲಿ, ತುಂಬ ಜೋಶಲ್ಲಿದ್ದಾರೆ ಸರ್. ಅವ್ರಿಗೆ ಬಾಯ್ ಮಾಡು. ಬಾಯ್. ಹೋಗೋಣ ಹೋಗೋಣ. ಪಟಾಕಿ ಸೌಂಡ್. ಬಾಯ್ ಅವಿ.
ಇನ್ನು ವಿಜ್ಜಿ 7 ಗಂಟೆಗೆ ಬಂದರು. ಅವರು ಫ್ರೆಶ್ ಅಪ್ ಆಗಿಬಿಟ್ಟು ನಾವು ಹೊರಡೋಷ್ಟರಲ್ಲಿ 7:30ನೇ ಆಗಿಬಿಟ್ಟಿತ್ತು. ಇನ್ನು ಕಡಲೆಕಾಯಿ ಪರಿಷೆ ನಡೆಯೋದು ಬೆಂಗಳೂರಿನ ಬಸವನಗುಡಿ ದೊಡ್ಡ ಗಣಪತಿ ದೇವಸ್ಥಾನದ ಹತ್ರ. ಲೇಟಾಗಿಬಿಟ್ಟಿರೋದ್ರಿಂದ ನಾವು ಹೋಗ್ಬೇಕಾದ್ರೇ ತುಂಬ ಚಳಿ ಆಗ್ತಾಯಿತ್ತು. ಇನ್ನು ಹೋಗ್ತಾ ಇದ್ದಂಗೆ ಗಾಡಿ ಹಾಕೋಕ್ಕೂ ಜಾಗ ಇಲ್ಲ, ಅಷ್ಟೊಂದು ರಶ್ ಅಂತೂ ಆಗಿತ್ತು. ಸೊ ನಾವು ಫಸ್ಟು ಬೈಕ್ ಹಾಕಿಬಿಟ್ಟು ಹೋದ್ವಿ. ಇನ್ನು ಹೋಗ್ತಾ ಇದ್ದಂಗೆ ಲೈಟಿಂಗ್ಸು, ಜನ, ಜಾತ್ರೆ ಫುಲ್ಲು ಎಷ್ಟು ರಶ್ ಇತ್ತು ಅಂದರೆ ತುಂಬಾ ರಶ್ ಇತ್ತು. ಹಳ್ಳಿ ಕಡೆ ಗಾದೆ ಹೇಳಂಗೆ ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಥರ ಆಗಿಬಿಟ್ಟಿತ್ತು. ಇನ್ನು ಜಾತ್ರೆ ಅಂದರೆ ಜನ, ಲೈಟಿಂಗ್ಸು ಮತ್ತು ಒಂದಷ್ಟು ಶಾಪಿಂಗ್ ಏರಿಯಾಗಳು ಎಲ್ಲ ಇತ್ತು. ಮತ್ತು ಇಲ್ಲಿ ಬೊಂಬೆ ಮಾಡ್ತಾಯಿದ್ರು ಇದು ಸಿಕ್ಕಿತ್ತು. ಸೊ ಪಾಪುಗೆ ಅಂತ ಹೇಳಿ ಇದೆಲ್ಲ ನೋಡ್ತಾ ಇದ್ದರೆ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಬರ್ತಾಯಿತ್ತು. ನಿಜವಾಗ್ಲೂ ಈ ಥರ ಜಾತ್ರೆಗೆಲ್ಲ ಹೋಗ್ತಾಯಿದ್ರೆ ನಾವು ಏನೂ ತೊಗೊತಾನೆ ಇರ್ತಾ ಇರಲಿಲ್ಲ. ಸೊ ನೆಕ್ಸ್ಟ್ ನಾವಿಲ್ಲಿ ಒಂದು ಪಾಪಡ್ ಮಸಾಲ ತೊಗೊಂಡ್ವಿ. ಅದು ತಿಂದಾದಮೇಲೆ ಇಲ್ಲಿ ಗಾಂಧೀಜಿ ಥರ ಯಾರೋ ವೇಷ ಹಾಕಿ ನಿಂತಿದ್ರು. ಸೊ ಅವ್ರ ಹತ್ರ ಸ್ವಲ್ಪ ಒಂದು ಫೋಟೋ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋನೂ ಕೂಡ ತೊಗೊಂಡ್ವಿ. ಇನ್ನು ನಾವು ಚಿಕ್ಕ ವಯಸ್ಸಲ್ಲಿ ಜಾತ್ರೆಲಿ ಏನು ಮಾಡ್ತಾಯಿದ್ವಿ ಅಂದರೆ, ಏನಾದರೂ ಐಸ್ ಕ್ರೀಮ್ ಮಾತ್ರ ತಿನ್ಕೊಂಡು ಬಂದ್ಬಿಡ್ತಿದ್ವಿ. ಯಾವುದೇ ಥರ ಆಟ ಸಾಮಾನೆಲ್ಲ ತೊಗೊತಾನೆ ಇರಲಿಲ್ಲ. ಬಟ್ ಇವಾಗಂತೂ ಕ್ರೇಜ್ ಅದೆಲ್ಲ ನೋಡಿಬಿಟ್ಟು ಪಾಪುಗೋಸ್ಕರ ಅಂತ ಒಂದು ಎರಡು ಮೂರು ಆಟ ಸಾಮಾನಂತೂ ತೊಗೊಂಡೆ. ಲೈಟಿಂಗ್ಸ್ ಅಂತೂ ಸೂಪರಾಗೇ ಮಾಡಿದರು ರೋಡ್ ತುಂಬ. ನೋಡೋಕ್ಕಂತೂ ಹಬ್ಬನೇ ಆಗಿತ್ತು. ಇನ್ನು ಮತ್ತೆ ಬಂದು ಬೊಂಬಾಯಿ ಮಿಠಾಯಿ ಗೊಂಬೆ ಸಿಕ್ತು. ಮತ್ತೆ ಟೆಂಪ್ಟಿಂಗ್ ಆಗ್ತಾನೆ ಇತ್ತು. ಸರಿ, ಒಂದು ಸಲ ಟ್ರೈ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅದು ಕೂಡ ತೊಗೊಂಡ್ವಿ. ಸೊ ಅವರು ಗೊಂಬೆ ಜೊತೆ ಆಟ ಆಡಿಸ್ಕೊಂಡು ಅದರಲ್ಲಿ ನವಿಲು ಮಾಡಿಕೊಟ್ರು. ಸೊ ಅದನ್ನು ತೊಗೊಂಡ್ವಿ. ಇದೆಲ್ಲ ಚಿಕ್ಕ ವಯಸ್ಸಿನಲ್ಲಿ ತೊಗೊತಾ ಇದ್ವಿ. ಇವಾಗೆಲ್ಲ ಅಷ್ಟು ಇಂಟ್ರೆಸ್ಟ್ ಇರಲ್ಲ. ನೋಡೋಣ ಪಾಪುಗೋಸ್ಕರ ಅಂತ ಹೇಳಿ ಟೈಮ್ ಸ್ಪೆಂಡ್ ಮಾಡಿ ಅದನ್ನು ತೊಗೊಂಡ್ವಿ. ಪಾಪುಗೇನು ಕೊಡೋಕ್ಕೋಗಿಲ್ಲ, ನಾವೇ ತಿಂದ್ವಿ. ಪಾಪು ನೆಪ ಅಷ್ಟೇ ಇದರಲ್ಲಿ. ಸೊ ಒಂದು ಮೆಮೊರಿಗೆ ಅಂತ ಇದನ್ನು ಕೂಡ ವೀಡಿಯೋ ಮಾಡಿಕೊಂಡೆ. ಇನ್ನು ದೇವಸ್ಥಾನದ ಹತ್ರ ಎಲ್ಲ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಮಾಡಿದರು. ಮತ್ತು ಅಲ್ಲಿ ಇನ್ನು ಫೇಮಸ್ ಕಡಲೆಕಾಯಿ ಪರಿಷೆನಲ್ಲಿ ಕಡಲೆಕಾಯಿ ಕಾಣಿಸಿಲ್ಲ ಅಂದರೆ ಹೇಗೆ ಅಂತೇಳಿ ಒಂದು ಕ್ಲಿಪ್ ಕೂಡ ಆ್ಯಡ್ ಮಾಡಿಕೊಂಡೆ. ಇನ್ನು ಅಲ್ಲೆಲ್ಲ ಆಟ ಆಡೋದು ಇರುತ್ತಲ್ಲ, ಸೊ ಅದಕ್ಕೆಲ್ಲ ಹೋಗಿ ನೋಡ್ಕೊಂಡು ಬಂದ್ವಿ. ಪಾಪುಗೆ ಯಾವುದಾದ್ರೂ ಗೇಮ್ ಆಡ್ಸೋಣ ಅಂತ ಅಂದ್ಕೊಂಡ್ವಿ, ಆದರೆ ಯಾವುದೂ ಅವನ ಏಜಿಗೆ ಇರಲಿಲ್ಲ. Because ಇವನು ತುಂಬ ಚಿಕ್ಕವನಿದ್ದಾನೆ, ಇನ್ನೂ 1.5 ವರ್ಷ ಆಗಿರೋದ್ರಿಂದ ಅವನು ಒಬ್ಬನೇ ಕೂತ್ಕೊಂಡು ಆಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸುಮ್ಮನೆ ಅದನ್ನು ಪಾಪುಗೂ ತೋರಿಸ್ಕೊಂಡು ನಾನು ಒಂದಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಅಲ್ಲಿ ಹೊರಗಡೆಗೆ ಬಂದೆ. ನಾನು ಇದು ಲಂಡನ್ ಚಾಕ್ಲೇಟ್ನ ನೋಡಿದೆ. ಇದನ್ನು ತುಂಬ ದಿನದಿಂದ ತಿನ್ನಬೇಕು ಅಂತ ಆಸೆ ಆಗಿತ್ತು, ಬಟ್ ಹೋಗೋಕ್ಕಾಗಿರಲಿಲ್ಲ. ಬಟ್ ನಂಗೆ ಅಲ್ಲಿ ಸಿಕ್ಬಿಡ್ತು, ನಂಗೆ ಅದೇ ಖುಷಿಯಾಗೋಯಿತು. ಸೊ ನಾನು ಮತ್ತೆ ಲಂಡನ್ ಚಾಕ್ಲೇಟ್ ಮಿಕ್ಸ್ ಫ್ರೂಟ್ಸ್ದು ತೊಗೊಂಡು ಅಲ್ಲಿಂದ ತಿಂದ್ಕೊಂಡು, ಪಾಪುಗೆ ಒಂದು ಸ್ವಲ್ಪ ಬಲೂನ್ ಅದು ಇದು ತೊಗೊಂಡು ಹೊರಟ್ವಿ. ಇನ್ನು ನಾವು ಮನೇನ 7:30ಕ್ಕೆ ಬಿಟ್ಟಿದ್ದಕ್ಕೆ ನಾವು 11:30 ಆಯಿತು ಮನೆಗೆ ರೀಚ್ ಆಗೋಷ್ಟರಲ್ಲಿ. ತುಂಬ ಹಿಮ ಕೂಡ ಬೀಳ್ತಾಯಿತ್ತು. ಸೊ ಇದು ನನ್ನ ಇವತ್ತಿನ minivlog. ಮತ್ತೆ ಇನ್ನು ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you all.